ನಮಸ್ಕಾರ ಗೆಳೆಯರೇ, ನಿಮಗೆ ಈಗ ನಾ ತೋರಿಸ್ತಾ ಇರೋದು ಕೋಳಿ ಫಾರಂ. ಅದೇ ನೋಡಿ ಕಾಣ್ತಾ ಇದೆ, ಇದು ಕೋಳಿ ಫಾರಂ. ಮುಂದೆ ಒಂದು ಕೋಲೆ ಥರ ಕಾಣುತ್ತೆ. ಹಾಗೆ ಹೋಗೋಣ, ಸುತ್ತಲೂ ನೋಡಿಕೊಂಡು ಅದರ ಒಂದು ಸಂಪೂರ್ಣವಾದಂಥ ಒಂದು ಮಾಹಿತಿಯನ್ನು ತೆಗೆದುಕೊಳ್ಳೋಣ ಗೆಳೆಯರೇ, ಬನ್ನಿ. ಇದು ನೀರಿನ ಟ್ಯಾಂಕು, ಇದೊಂದು ಕೋಲೆ. ಇದರ ಒಳಗಡೆ ಎಲ್ಲ ದ್ರಾಕ್ಷಿಯ ಮೆಟೀರಿಯಲ್ಸ್ಗಳನ್ನು ಕೆಲವೊಂದು ಇಟ್ಟಿದೆ. ಇಲ್ಲೇ ಇದೇ ಫಾರ್ಮ್ ಪಕ್ಕದಾಗೆ ಇಲ್ಲೇ ದ್ರಾಕ್ಷಿ ರ್ಯಾಕ್ಗಳಿವೆ, ಕಾಣ್ತಾ ಇರ್ಬೋದು ನಿಮಗೀಗ. ಈ ರ್ಯಾಕ್ಗಳ ರ್ಯಾಕ್ಗಳನ್ನು ಇನ್ನು ಹದಿನೈದು ದಿನಗಳಲ್ಲಿ ರೆಡಿ ಮಾಡೋಕೆ ಶುರು ಮಾಡ್ತೀವಿ. ಇವಕ್ಕೆ ಜಾಳಿಗಳನ್ನು ಹೆಣಿಬೇಕು. ಇವೆ ನೋಡಿ ನೀರಿನ ಟ್ಯಾಂಕ್, ಆ ಕಡೆ ಒಂದು ಈ ಕಡೆ ಒಂದು. ಇದು ಹಳದಿ ಟ್ಯಾಂಕ್, ಇದರಲ್ಲಿ ಸಿಂಟೆಕ್ಸ್ ಇದೆ. ಇದು ಇದರಲ್ಲಿ ಕೋಳಿಗಳಿಗೆ ಬೇಕಾದಂಥ ಒಂದು ಔಷಧಿಯನ್ನು ಕಲಿಸಿ ಈ ಪೈಪ್ ಮುಖಾಂತರ ಬಿಡಲಾಗುತ್ತೆ. ಇದು ಹೀಗೆ ಪೈಪು.
ಇವೆಲ್ಲ ಕೋಳಿಗಳು ನಾಲ್ಕು ಸಾವಿರದ ಎಂಟುನೂರು ಕೋಳಿಗಳಿವೆ ಗೆಳೆಯರೇ. ಫೀಡರ್ ಹಾಕ್ತಾ ಇದ್ದಾನೆ ನೋಡಿ. ಈ ರೀತಿ ಫೀಡರ್ ಹಾಕಬೇಕು. ಫೀಡ್ನ ಅದ್ರ ಒಳಗಡೆ ಹಾಕೋದ್ರಿಂದ ಖಾಲಿ ಆದಂಗೆ ಆದಂಗೆ ಕೆಳಗಡೆ ಬರೋಕೆ ಶುರು ಆಗುತ್ತೆ. ಡ್ರಿಂಕರ್ ಡ್ರಿಂಕರ್ ಪೈಪ್ನ ಒಂದು ಇಲ್ಲಿ ಇಲ್ಲಿ ಕನೆಕ್ಟ್ ಮಾಡಿದೆ ನೋಡಿ ಗೆಳೆಯರೆ. ಡ್ರಿಪ್ ಏಕ ಹೀಗೆ ಉದ್ದಲಾಗಿ ಅಲ್ಲಿ ಟಾಕಿ ಇದೆ ನೋಡಿ ಗೆಳೆಯರೆ ಹೊರಗಡೆ. ಆ ಟಾಕಿಯಿಂದ ಅಲ್ಲಿ ಹಳದಿ ಟಾಕಿ ಇದೆ, ಇದರಲ್ಲಿ ನೀರಿರ್ತವೆ. ಅಲ್ಲಿ ಔಷಧಿ ಕಲಿಸಿ ಆ ಪೈಪ್ ಮುಖಾಂತರ ಬಿಟ್ಟು ಹಾಗೆ ಇಲ್ಲಿ ಡ್ರಿಪ್ ಮುಖಾಂತರ ಇಲ್ಲಿ ಅಲ್ಲಿ ಮಧ್ಯದಲ್ಲಿ ಕಸದಲ್ಲಿ ಅಡಗಿದೆ, ಅದು ಬಂದು ಇಲ್ಲಿ ಕೂಡುತ್ತೆ ನೋಡಿ ಗೆಳೆಯರೆ. ಅಲ್ಲಿ ಹೊರಗಡೆ ಕಾಣಲ್ಲ ನೋಡಿ, ಇಲ್ಲಿ ಕನೆಕ್ಟ್ ಆಗಿದೆ ನೋಡಿ, ಹೀಗೆ ಒಳಗಡೆ ಬಂದಿದೆ. ಅದೇ ಇಲ್ಲಿ ಕಾಂಕ್ರೀಟ್ ಒಳಗಡೆ ಮುಳುಗಿ ಇಲ್ಲಿ ಕಾಣ್ತದೆ ನೋಡಿ ಗೆಳೆಯರೆ ಹೊರಗಡೆ. ಅದೇ ಬಂದು ಇಲ್ಲಿ ಕಾಂಕ್ರೀಟ್ ಇದ್ರ ಒಳಗಡೆ ಮುಳುಗಿ ಇಲ್ಲಿ ಮೇಲ್ಗಡೆ ಬಂದಿದೆ ನೋಡಿ ಇಲ್ಲಿ.
ಇಲ್ಲಿ ಬಂದು ಹೀಗೆ ಪೈಪ್ ಇದು ಈ ಕಡೆ ಹೋಗಿದೆ, ಇದು ಈ ಕಡೆ ಹೋಗಿ ಅಲ್ಲಿ ಮಧ್ಯದಾಗಿ ಮಧ್ಯದಲ್ಲಿ ಒಂದು ಲೈನ್ ಎಳೆದಿದೆ ಹೀಗೆ ಡ್ರಿಪ್ಪಿಂದು. ಹೀಗೆ ಇದು ಹೀಗೆ ಸೀದಾ ಆ ಸೈಡ್ ಒಂದು ಹೋಗಿದೆ ದಂಡಿಗೆ. ಹೀಗೆ ಈ ಸೈಡ್ ಬಂದು ಇಲ್ಲಿ ಡ್ರಿಪ್ಪಿನ ಪೈಪ್ ಬಂದು ಈ ಡ್ರಿಂಕರ್ಗೆ ಕನೆಕ್ಟ್ ಆಗಿದೆ. ಈ ರೀತಿ ಈ ಆ ಸೈಡು ಈ ಸೈಡು ಪೂರ್ತಿ ಸಂಪೂರ್ಣವಾದಂಥ ಇದು ಎರಡು ನೂರ ಐವತ್ತು ಫೂಟ್ ಇದೆ ಅಲ್ಲ, ಅಲ್ಲಿವರೆಗೆ ಇದು ಡ್ರಿಪ್ ಪೈಪ್ ಹೀಗೆ ಕನೆಕ್ಟ್ ಹಾಕೊಂತ ಹೋಗಿದೆ. ಮಧ್ಯದಲ್ಲಿ ಇದೇ ರೀತಿ ಈ ಎರಡು ನೂರ ಐವತ್ತು ಫೂಟ್ವರೆಗಡೆ ಇದು ಹೀಗೆ ಡ್ರಿಂಕರ್ ಈಗ ಕನೆಕ್ಟ್ ಹಾಕೊಂತ ಹೋಗಿದೆ. ಮಧ್ಯದಲ್ಲಿ ಈ ಡ್ರಿಂಕರ್ಗಳಿಗೆ ಈ ಚರಿಯನ್ನು ಕಟ್ಟಿ ಮೇಲ್ಗಡೆ ಪೈಪಿಗೆ ಕಟ್ಟಿ ತೂಗು ಬಿಡಲಾಗಿದೆ. ಮೇಲ್ಗಡೆ ಇವು ಲೈಟ್ ಹೋಲ್ಡರು ಕೆಲವೊಂದು ಹೋಗಿದ್ದಾವೆ. ಇದೇ ರೀತಿ ಡ್ರಿಂಕರು ಆ ಸೈಡ್ ಒಂದು, ಮಧ್ಯದಲ್ಲೊಂದು, ಆ ಸೈಡ್ ಒಂದು, ಒಟ್ಟಿನಲ್ಲಿ ಮೂರು ಸೈಡ್ ಮೂರು ಬಾಜು ಇವು ಡ್ರಿಂಕರ್ ಮತ್ತು ಇವು ಫೀಡರ್. ಇದೇ ರೀತಿ ಒಂದು ಡ್ರಿಂಕರು ಒಂದು ಫೀಡರು ಈ ರೀತಿ ಕನೆಕ್ಟ್ ಮಾಡ್ತಾ ಹೋಗ್ಬೇಕು ಗೆಳೆಯರೆ. ಇವು ಕೋಳಿ ಮರಿಗಳು ದೊಡ್ಡವಾದಂಗೆ ಆದಂಗೆ ಸೈಜನ್ನು ಇವುಗಳ ಜ ಸ್ಥಳವನ್ನು ಜಾಸ್ತಿ ಮಾಡ್ತಾ ಬರಬೇಕು. ಈ ರೀತಿ ಹೊಟ್ಟನ್ನು ಕಾಲೊಳಗಡೆ ಬಿದ್ದಿರ್ತದೆ. ಇದನ್ನು ಮುಂಜಾನೆ ಒಂದು ಟೈಮು, ರಾತ್ರಿ ಒಂದು ಟೈಮು ಆ ಒಂದು ಕಬ್ಬಿಣ ಒಂದು ಸಲಾಕೆ ಅಂಥದ್ದು ಮೂರು ಸಳಿ ಅಂಥದ್ದು ಒಂದು ಇರುತ್ತೆ. ಅದನ್ನು ತೆಗೆದುಕೊಂಡು ಇದನ್ನು ಮೇಲೆ ಹೀಗೆ ತಿರುವು ಹಾಕ್ತಾ ಹೋಗ್ಬೇಕು. ಇದು ತಿರುವಿ ಬೀಳಬೇಕಿದು, ಇಲ್ಲದಿದ್ದರೆ ಇದ್ರ ಬುಡಗಡೆ ತಿರುವು ತಿರುವಿ ಬೀಳಬೇಕು ಗೆಳೆಯರೆ. ಇದು ಹೀಗೆ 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 ತಿರುಗಿ ಬೀಳಬೇಕಿದು. ತೆಳಗಿನ ಮೇಲೆ ಮೇಲಿನ ತೆಳಗೆ ಆಗಬೇಕು ಗೆಳೆಯರೆ. ಅಂದಾಗ ಇದು ಫೀಡರ್ ಈ ರೀತಿ ಬರುತ್ತೆ. ಕಾಳು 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 ಬರ್ತಾ ಇದೆ.
ಇದು ಇಲ್ಲಿ ತಿಂದಂಗೆ ತಿಂದಂಗೆ ಇದು ಇಲ್ಲಿ ಜರ್ದು ಬರ್ತಾ ಇರುತ್ತೆ ಗೆಳೆಯರೆ. ಇದು ಮೇಲ್ಗಡೆ ಹೇಗೆ ಸೇರ್ತಾ ಇರುತ್ತೆ, ಇದು ತಿಂದಂಗೆ ತಿಂದಂಗೆ ಇದು ಜರ್ದು ಜರ್ದು ಹೀಗೆ ಬರ್ತಾ ಇರುತ್ತೆ. ಇವು ಹೆಂಗೆ ಖಾಲಿ ಆಗುತ್ತೋ ಹಾಗೆ ಇವು ಬರ್ತಾ ಇರುತ್ತೆ. ಇದು ಕೆಳಗಡೆ ಇಳಿತಾ ಹೋಗುತ್ತೆ ಹಾಗೆ. ಅದೇ ರೀತಿ ನೀರು ಕೂಡ, ನೀರು ಇಲ್ಲಿ ಖಾಲಿ ಆದಂಗೆ ಆದಂಗೆ ಇದು ಮೇಲೆ ಏರಿದಂಗೆ ಇಲ್ಲಿ ಹೋಲ ಒಳಗಡೆ ಇರ್ತಕ್ಕಂಥ ನೀರು ಸೋರೋಕೆ ಶುರುವಾಗುತ್ತೆ ಗೆಳೆಯರೆ. ಈಗ ಡ್ರಿಪ್ ಒಳಗಡೆ ಪೈಪು ಅಲ್ಲಿ ವಾಲ್ ಬಂದ್ ಮಾಡಿದ್ದಾರೆ ಕಾಣುತ್ತೆ, ಇಲ್ಲಿ ಬರ್ತಾ ಇಲ್ಲ ಗೆಳೆಯರೆ. ಯಾಕಂದ್ರೆ ನೀರು ಹೆಚ್ಚಾಗಿ ಕೆಳಗಡೆ ಸೋರುತ್ತೆ ಅಂತ ಹೇಳಿ ವಾಲ್ ಬಂದ್ ಮಾಡಿದ್ದಾರೆ, ಅದಕ್ಕೆ ನೀರು ಬರ್ತಾ ಇಲ್ಲ. ವಾಲ್ ಬಂದ್ ಮಾಡಿದ್ದಾರೆ ಗೆಳೆಯರೆ. ಅಲ್ಲಿ ವಾಲ್ ಚಾಲೂ ಮಾಡಿದ ತಕ್ಷಣ ಇದೆಲ್ಲ ಪೈಪ್ಗಳು ತುಂಬಿಕೊಂಡು ಆ ಡ್ರಿಪ್ ಮುಖಾಂತರ ನೇರವಾಗಿ ಈ ಪೈಪ್ ಮುಖಾಂತರ ಬಂದು ಡ್ರಿಂಕರ್ ಒಳಗಡೆ ಬೀಳೋಕೆ ಶುರುವಾಗುತ್ತೆ. ಅವು ಸ್ಟ್ಯಾಂಡ್ ಗೆಳೆಯರೆ, ಫೀಡರ್ ಇಡಲಿಕ್ಕೆ ಸ್ಟ್ಯಾಂಡ್ ವ್ಯವಸ್ಥೆ. ಯಾಕಂದರೆ ಫೀಡೆಲ್ಲ ಹೊಲಸಾಗತ್ತೆ ಅಂತ ಹೇಳ್ತಾರೆ. ಇವೆಲ್ಲ ಸ್ನೇಹ ಕಂಪನಿಯವು ನೋಡಿ ಗೆಳೆಯರೆ, ಕೋಳಿ ಮರಿಗಳು. ಈ ಕೋಳಿ ಮರಿಗಳಲ್ಲಿ ನಾನಾ ತರಹದ ಕಂಪನಿಗಳಿವೆ. ಅವು ತಮ್ಮ ತಮ್ಮದೇ ಆದಂಥ ಒಂದೊಂದು ಬ್ರ್ಯಾಂಡ್ ಹೆಸರಿಟ್ಕೊಂಡು ಅವರು ಈ ಕೋಳಿ ಫಾರ್ಮ್ನ ನಡೆಸ್ತಾರೆ ಗೆಳೆಯರೆ. ಇದು ಸ್ನೇಹ ಅಂತ, Sneha feeder boiler finisher Sneha poultry feed. Drinker ಕೂಡ ಹೀಗೆ ಚರಿ ತೊಗೊಂಡು ಕಟ್ಟಬೇಕು, ಫೀಡ್ರ್ ಕೂಡ ಇದೇ ರೀತಿ ಕಟ್ಟಬೇಕು. ಇವೆಲ್ಲಲ್ಲಿಗೆ ಇವು ಲೈಟ್ ಇರಲೇಬೇಕು ಗೆಳೆಯರೆ, ರಾತ್ರಿ ಹೊತ್ತು. ಲೈಟ್ ಇದಾವೆ ನೋಡಿ ಗೆಳೆಯರೆ, ಲೈಟ್ ಫಿಟ್ಟಿಂಗ್ ಮಾಡಿಸಿದೆ. ಎಲ್ಲ ಕಡೆ ಲೈಟ್ ಇರಲೇಬೇಕು. ಮೊದಲು ಇಂಥದ್ದೇ ಆದಂಥ ಒಂದು ಪತ್ರಾಸನ ನೀವು ಶೆಡ್ ನಿರ್ಮಾಣ ಮಾಡ್ಕೋಬೇಕು. ಮತ್ತು ಸೈಡ್ ಆಜು ಬಾಜು ತಾಡಪತ್ರಿ ಕಾಣುತ್ತೆ ನೋಡಿ, ಅದನ್ನು ಈಗ ಗಾಳಿ ಆಡೋ ಸಲುವಾಗಿ ಏರ್ಸಿದೆ ಮೇಲ್ಗಡೆ. ಅವನ್ನು ಏರ್ಸೋದಕ್ಕೆ ಕೆಲವೊಂದು ಈಗ ಮಷಿನ್ಗಳು ಕೂಡ ಬಂದಿವೆ. ಮಷಿನ್ ಥರ ಒಂದು ಸೈಡ್ ನಿಂತು ತಿರುವಿದರೆ ಮೇಲಕ್ಕೆ ಏರ್ತದೆ. ಇವು ನಾವು ಹಗ್ಗ ಕಟ್ಟಿದ್ದೀವಿ, ಅವುಗಳನ್ನು ಜಗ್ತಾ ಹೋಗಬೇಕು. ಅದು ತಾಡ್ಪತ್ರಿನ ಜಕ್ಕೊಂಡು ಮೇಲ್ಗಡೆ ಮಡ್ಚತ್ತೆ.
ಈ ಕಡೆನೂ ಕೂಡ, ಈ ಕಡೆ ಬಾಜು ಕೂಡ ತಾಡ್ಪತ್ರೆ ಬೇಕು ಗೆಳೆಯರೆ. ನೆರಳಿನ ಸಲುವಾಗಿ ಒಂದು ಸೈಡು ನಿಂಬೆ ಹಣ್ಣಿನ ಗಿಡಗಳನ್ನು ಹಚ್ಚಿದ್ದೀವಿ. ಇಲ್ಲಿ ನಿಂಬೆ ಹಣ್ಣಿನ ಗಿಡಗಳಿವೆ. ನಿಂಬೆ ಹಣ್ಣಿನ ಗಿಡ ಗೆಳೆಯರೆ ಇದು. ಮತ್ತು ಈ ರೀತಿಯಾದಂಥ ಮೊದಲಿಗೆ ಈ ಒಂದು ಚಿಕ್ಕದಾದ ಚಿಕ್ಕ ಕಣ್ಣಿನ ಒಂದು ಜಾಳಿಗೆಯನ್ನು ಒಳಗಡೆ ಬಾಜು ಹಾಕಿಕೊಳ್ಬೇಕು. ಆಮೇಲೆ ಹೊರಗಡೆ ಒಂದು ದಪ್ಪದಾಗಿರ್ತಕ್ಕಂಥ ಒಂದು ಜಾಳಿಗೆ ಹಾಕಿಕೊಳ್ಬೇಕು. ಯಾಕಂದರೆ ಇದು ತೆಳು ಇದ್ದದ್ದು ಬೇಗ ಬಾಧ ಆಗುತ್ತೆ ಗೆಳೆಯರೆ. ಇದೇ ರೀತಿ ನಿಮಗೆ ದಪ್ಪದಾಗಿರ್ತಕ್ಕಂಥ ಸಿಕ್ತು ಅಂತಂದರೆ ಅದನ್ನು ತೊಗೊಂಡು ಹಾಕೊಳ್ಳೋದು ಭಾಳ ಒಳ್ಳೆಯದು. ಯಾಕಂದರೆ ಒಮ್ಮೆ ಇದು ಸ್ವಲ್ಪ ಕಣ್ಣು ಚಿಕ್ಕದಾಗಿದೆ, ಇದರಲ್ಲಿ ಹಾವು ಮತ್ತು ಇನ್ಯಾವುದೋ ಜೀವ ಜಂತುಗಳು ಒಳಗಡೆ ಬರೋದಿಲ್ಲ ಪ್ರಾಣಿ. ಇದು ದೊಡ್ಡ ಕಣ್ಣಿಂದಾದರೆ ಇದರಲ್ಲಿ ಹಾವು ಅದು ಒಳಗಡೆ ಬರ್ತವೆ, ಜೀವ ಜಂತುಗಳು ಬಂದು ಕೋಳಿ ಮರಿಗಳನ್ನು ನುಂಗಿ ಹಾಕಿಬಿಡ್ತವೆ ಗೆಳೆಯರು. ಆ ಕಾರಣಕ್ಕೆ ಈ ತರಹದ ಒಂದು ಫೈಬರ್ ಶೀಟ್ ಬೇಕಾಗುತ್ತೆ. ಇದು ಫೈಬರ್ ಶೀಟ್ ಗೆಳೆಯರು. ಕೋಳಿ ಮರಿಗಳನ್ನು ತಂದು ಬಿಡೋಕೆ ಮುಂಚೆ ಈ ಫೈಬರ್ ಶೀಟ್ ಹಾಕಿ ಅವುಗಳಿಗೆ ಫೈಬರ್ ಶೀಟು ಮತ್ತು ಇಲ್ಲಿ ಸ್ಟ್ಯಾಂಡ್ ಇದೆ ನೋಡಿ ಗೆಳೆಯರೆ. ಈ ಸ್ಟ್ಯಾಂಡ್, ಇದು ಸ್ಟ್ಯಾಂಡ್ ಗೆಳೆಯರೆ. ಇದು ಸ್ಟ್ಯಾಂಡ್ ಗೆಳೆಯರೆ. ಇದರದೊಂದು ಹಲ್ಲು ಮುರಿದಿದೆ. ಇದಕ್ಕೆ ಮೂರು ಇರ್ತವೆ. ಮೂರಿದ್ದಾಗ ಒಂದು ಒಂದು ಸೈಡ್ ಆಗುತ್ತೆ, ಇನ್ನೆರಡು ಒಂದು ಸೈಡ್ ಆಗ್ತವೆ. ಈ ರೀತಿ ನೋಡಿ ಗೆಳೆಯರೆ, ಇಲ್ಲಿ ಎರಡು ಒಂದು ಸೈಡ್ ಆಗ್ತವೆ, ಇನ್ನೊಂದು ಈ ಬಾಜು ಸೈಡ್ ಆಗುತ್ತೆ. ಅದ್ರ ಮಧ್ಯದಲ್ಲಿ ಇದನ್ನು ಫೈಬರ್ ಶೀಟ್ನ ಸೇರಿಸ್ಬೇಕಾಗತ್ತೆ ಗೆಳೆಯರೆ. ಮಧ್ಯದಲ್ಲಿ ಎಲ್ಲವೂ ಸಿಮೆಂಟ್ ಕಂಬಗಳಿವೆ ಆಜು ಬಾಜು. ಇದು ಇಪ್ಪತ್ತಾರು ಫೂಟ ಇಪ್ಪತ್ತಾರು ಫೂಟ್ ಅಗಲಿದೆ ಗೆಳೆಯರೆ ಫಾರಮ್, ಮತ್ತು ಎರಡು ನೂರ ಐವತ್ತು ಫೂಟ್ ಉದ್ದ ಇದೆ. ಮೇಲ್ಗಡೆ ಪತ್ರಾಸಿವೆ, ನೋಡ್ತಾ ಇರ್ಬೋದು ಗೆಳೆಯರು ನೀವು. ಆ ಕಡೆ ಒಂದು ಸೈಡ್, ಈ ಕಡೆ ನಿಂಬೆಹಣ್ಣಿನ ಗಿಡಗಳ ಸಸಿಗಳನ್ನು ನೆಟ್ಟಿದ್ದೀವಿ ನೆರಳಿನ ಸಲುವಾಗಿ. ಒಂದು ಸೈಡ್ ಮಾವಿನ ಸಸಿಗಳನ್ನು ನೆಟ್ಟಿದ್ದೀವಿ ಗೆಳೆಯರೆ ನೆರಳಿನ ಸಲುವಾಗಿ. ಕೋಳಿ ಮರಿಗಳಿಗೆ ಬೇಸಿಗೆಯಲ್ಲಿ ತುಂಬ ಒಂದು ಹೀಟ್ ಆಗುವ ಕಾರಣಕ್ಕೆ ಈ ಮಾವಿನ ಸಸಿಗಳು ಅವು ಕೂಡ ಡ್ರಿಪ್ ಇವೆ. ಈ ರೀತಿಯಾದಂಥ ನೀವೊಂದು ಶೆಡ್ಡನ್ನು ನಿರ್ಮಾಣ ಮಾಡಿಕೊಳ್ಬೇಕು.
ಶೆಡ್ಡನ್ನು ನಿರ್ಮಾಣ ಮಾಡಿಕೊಂಡು ಈ ರೀತಿ ನೀವು ಕೋಳಿ ಮರಿಗಳ ಒಂದು ಕಂಪ್ನಿಗಳಿಗೆ ಭೇಟಿ ಕೊಟ್ಟರೆ ಅವರು ಬಂದು ನೋಡ್ತಾರೆ, ನಿಮ್ಮದೊಂದು ಎಲ್ಲವೂ ಸಶಕ್ತವಾಗಿದೆಯೋ ಇಲ್ಲವೋ ಫಾರ್ಮು ಅಂತ ನೋಡಿ ಅವರು ಕೋಳಿ ಮರಿಗಳನ್ನು ಬಿಡೋದಕ್ಕೆ ಮತ್ತೆ ತಮಗೆ ಬೇಕಾದಂಥ ಒಂದು ಸಿದ್ಧತೆಯನ್ನು ಯಾವ ರೀತಿ ಬೇಕೋ ಆ ರೀತಿ ಮಾಡೋದಕ್ಕೆ ಹೇಳ್ತಾರೆ. ಆವಾಗ ನೀವು ಕೋಳಿ ಮರಿಗಳನ್ನು ತರಿಸ್ಬೋದು ಗೆಳೆಯರೇ, ಎಲ್ಲ ರೆಡಿ ಮಾಡಿಕೊಂಡು. ಇಲ್ಲೊಂದು ಡೋರ್ ಇದೆ, ಕೋಳಿ ಮರಿಗಳನ್ನು ಹೊರಗೆ ಹಾಕೋದಕ್ಕೆ ಡೋರ್ಗಳಿಗೆ ತರೋದಕ್ಕೆ, ಒಳಗಡೆ ಬಿಡೋದಕ್ಕೆ ಮತ್ತು ಹೊರಗಡೆ ಹಾಕೋದಕ್ಕೆ ಅಲ್ಲೊಂದು ಡೋರ್ ಇದೆ ಗೆಳೆಯರೆ. ಫೀಡ್ ಅದು ಒಳಗಡೆ ತಂದು ಇಟ್ಕೊಳ್ಳಿಕ್ಕೆ ಅದು ಡೋರ್ ಬೇಕೇ ಬೇಕು. ಈ ಫಾರ್ಮ್ ತಯಾರಾಗೋದಕ್ಕೆ ಆವಾಗ ಈ ಎರಡು ಮೂರು ವರ್ಷಗಳ ಹಿಂದೆ ಗೆಳೆಯರು ಇದು ಐದು ಲಕ್ಷದವರೆಗೆ ಖರ್ಚು ಬಂದಿದೆ. ಎಲ್ಲ ಇವು ಮಟೀರಿಯಲ್ಸು, ಡ್ರಿಂಕರ್ಸು, ಫೀಡರ್ಸು, ಈ ಹಗ್ಗ, ಸೈಡ್ ತಾಡ್ಪತ್ರಿ, ಈ ಮೆಟಲ್ ಜಾಳಿಗೆ, ಮತ್ತು ಈ ಪತ್ರಾಸು, ಈ ಕಂಬ, ಈ ಮೇಲೆ ಪೈಪು, ಈ ಲೈಟು, ಆಮೇಲೆ ಆ ಹೀಟರು, ಆಮೇಲೆ ಅಲ್ಲಿ ಮುಂದೆ ಇನ್ವರ್ಟರ್ ಇದೆ. ಇದಕ್ಕೆ ಕರೆಂಟ್ ಬಹಳ ಅಗತ್ಯ. ಇದನ್ನು ಕರೆಂಟ್ ಫೈಲ್ ಮಾಡಿಸಲೇಬೇಕು. ಈ ರೀತಿಯಾದಂಥ ಒಂದು ಕೋಳಿ ಫಾರ್ಮನ್ನು ನಿರ್ಮಿಸಿ ನೀವು ಕೂಡ ಒಂದು ನಿಮ್ಮದೇ ಆದಂಥ ಒಂದು ಸ್ವಂತ ಸ್ಥಳದಲ್ಲಿ ನೀವು ಉದ್ಯೋಗ ಮಾಡ್ಬೋದು ಗೆಳೆಯರೆ. ಇವು ಈಗ ಇಪ್ಪತ್ತು ದಿನದ ಮರಿಗಳಾಗಿವೆ. ಈ ಫಾರ್ಮಲ್ಲಿ ಅಂದಾಜು ನಾಲ್ಕು ಡಬ್ಬಿ ಗೊಬ್ಬರ ಹೊಂಡತ್ತೆ ಗೆಳೆಯರೆ. ಪ್ರತಿಯೊಂದು ಕೋಳಿ ಮರಿಯೂ ಕೂಡ ಎರಡೂವರೆಯಿಂದ ಮೂರು ಕೆ ಜಿ ತೂಗುವಷ್ಟು ಬೆಳೆಯುತ್ತವೆ ಗೆಳೆಯರೆ. ನಲವತ್ತೈದು ದಿನದಲ್ಲಿ, ನಲವತ್ತರಿಂದ ನಲವತ್ತೈದು ದಿನಗಳಲ್ಲಿ.
ಇವು ಅಂದಾಜು ಹದಿನೆಂಟರಿಂದ ಇಪ್ಪತ್ತು ಟನ್ ಫೀಡ್ ಆಹಾರವನ್ನು ತಿಂತವೆ ಗೆಳೆಯರೆ. ಈಗ ನಾಲ್ಕು ಸಾವಿರದ ಎಂಟುನೂರು ಕೋಳಿ ಮರಿಗಳಿವೆ. ಮಾಂತು, ಎಷ್ಟು ಸತ್ತಾವ ಇದ್ರ ಒಳಗಡೆ ಕೋಳಿಗಳು?
ಒಂದು ಐವತ್ತು ಆಗ್ಯಾವಲ್ಲ ಕುಂಟವು.
ಐವತ್ತು ಮರಿ ಸತ್ತಾವ. ಹ್ಞೂ. ಈ ಥರದ ಒಂದು ನೀವು ಇನ್ವರ್ಟ್ರ್ ಇಡಬೇಕಾಗುತ್ತೆ ಗೆಳೆಯರೆ ರಾತ್ರಿ ಹೊತ್ತು. ಇನ್ವರ್ಟ್ರು, ಕರೆಂಟ್ ಬೋರ್ಡು, ಇನ್ವರ್ಟ್ರ್ ಇಡೋದಕ್ಕೆ ಸ್ಟ್ಯಾಂಡು, ಫೀಡರ್ ಇಡೋದಕ್ಕೆ ಕೂಡ ಸ್ಟ್ಯಾಂಡು. ಗೆಳೆಯರು, ಇಲ್ಲಿದೆ ನೋಡಿ ಪಟ್ಟಣ ತಿರುವಾಕು. ಇದರದ್ದು ಒಂದು ಹಲ್ಲು ಮುರಿದಿದೆ, ಇದಕ್ಕೆ ಕಾವು ಕೂಡ ಇಲ್ಲ. ಇದನ್ನು ಈ ರೀತಿ ಎಳಿತಾ ಹೋಗ್ಬೇಕು, ಇದು ತಿರುಗ್ತಾ ಹೋಗುತ್ತೆ. ಈ ರೀತಿ ದಿನಾಲು ಒಂದು ಸಲ ಆದರೂ ತಿರುವಿ ಹಾಕಲೇಬೇಕು ಗೆಳೆಯರೆ. ಕೋಳಿ ಮರಿಗಳು ಚಿಕ್ಕವಿದ್ದಾಗ ಈ ರೀತಿಯಾದಂಥ ಒಂದು ಫೀಡರ್ ಅವಶ್ಯ. ಇದನ್ನು ಯೂಸ್ ಮಾಡೋದು ಗೆಳೆಯರೆ.
ಈಗ ಕೋಳಿಗಳು ಇಪ್ಪತ್ತು ದಿನದವಾಗಿವೆ. ಈಗ ಹೀಟ್ರ್ ಅವಶ್ಯಕತೆ ಆಗಲೇ ಒಂದು ವಾರದ ನಂತರ ಹೀಟ್ರ್ ಅವಶ್ಯಕತೆ ಬೀಳುವುದಿಲ್ಲ ಗೆಳೆಯರೆ. ಆ ಕಾರಣಕ್ಕಾಗಿ ಹೀಟ್ರನ್ನು ತೆಗೆಯಲಾಗಿದೆ. ಈ ರೀತಿ ಮೇಲ್ಗಡೆ ಕಾಣುತ್ತೆ ನೋಡಿ ಗೆಳೆಯರೆ. ಈಗ ಇದರ ಮೇಲೆ ತಾಡ್ಪತ್ರೆಯನ್ನು ಹೊಚ್ಚಿ, ಸೆಲ್ಫ್ಲಿ ಹೊಚ್ಚಿ ಈ ರೀತಿಯಾದಂಥ ಒಂದು ವ್ಯವಸ್ಥೆ ಕೆಳಗಡೆ ಕೋಳಿ ಮರಿಗಳಿಗೆ ಹೀಟ್ ಆಗಲಿ ಅನ್ನೋ ಒಂದು ಕಾರಣಕ್ಕೆ ಮಾಡಲಾಯಿತು ಗೆಳೆಯರೆ. ಈ ರೀತಿ ತಾಡ್ಪತ್ ತಾಡ್ಪತ್ರೆ ಇದರ ಮೇಲೆ ಹೊಚ್ಚಿ ಅವುಗಳಿಗೆ ಹೀಟ್ ಕೊಡಲಾಯಿತು. ಒಳಗಡೆ ಹೀಟ್ರು ಕೂಡ ಇತ್ತು, ಇದ್ದರೂ ಕೂಡ ಚಳಿ ಜಾಸ್ತಿ ಆದ ಕಾರಣಕ್ಕಾಗಿ ತಾಡ್ಪತ್ರೆಯನ್ನು ಇದರ ಮೇಲೆ ಹಚ್ಚಿ ಹೀಟ್ ಮಾಡಲಾಯಿತು ಗೆಳೆಯರೆ. ಈ ರೀತಿ ನೀವು ಈ ಥರ ಒಂದು ಕೋಳಿ ವ್ಯವಸ್ಥೆ ಮಾಡಿದರೆ ನೀವು ಪ್ರತಿ ನಲವತ್ತೈದು ದಿವಸಕ್ಕೆ ಅಂದಾಜು ಎಂಬತ್ತೈದು ಸಾವಿರ ರೂಪಾಯಿ ಬಳಕೆ ಮಾಡ್ಬೋದು ಗೆಳೆಯರೆ. ಇದು ಕೋಳಿ ಗೊಬ್ಬರವನ್ನು ಬಿಟ್ಟು, ಗೊಬ್ಬರ ಪ್ರತಿ ಟ್ರಾಲಿಗೆ ನಾಲ್ಕು ಸಾವಿರದಂತೆ ಹಿಡಿದರೂ ನಾಲ್ಕು ಡಬ್ಬಿ ಅದು ಹದಿನಾರು ಸಾವಿರ ರೂಪಾಯಿ ಆಗುತ್ತೆ. ಹದಿನಾರು ಸಾವಿರ ಪ್ಲಸ್ ಒಂದು ಎಂಬತ್ತು ಸಾವಿರ ಸೇರಿ ಒಂದು ಲಕ್ಷ ಮೇಲ್ಪಟ್ಟು ನೀವು ಹಣವನ್ನು ಬಳಕೆ ಮಾಡ್ಬೋದು ಗೆಳೆಯರೆ. ಈ ರೀತಿ ಮತ್ತೆ ಹೆಚ್ಚಿನ ಒಂದು ಮಾಹಿತಿ ಬೇಕಾಯಿತು ಅಂತಂದರೆ ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ ಗೆಳೆಯರೆ.